ಹೊಸಕೋಟೆ ನಗರದ ಇಪ್ಪತ್ತಾರನೇ ವಾರ್ಡಿನ ವಿನಾಯಕ ನಗರದಲ್ಲಿ ವಾಸವಾಗಿರುವ ರಾಮಚಂದ್ರರಾವ್ ಎಂಬುವವರು ಅಪಘಾತದಲ್ಲಿ ಗಾಯಗೊಂಡು ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದು ಯಲಹಂಕದ ಸ್ಪರ್ಶ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಕಳೆದ ಇಪ್ಪತ್ತು ದಿನಗಳ ಹಿಂದೆ ಹೊಸಕೋಟೆಯಿಂದ ದೇವನಹಳ್ಳಿಗೆ ಕಾರ್ಯನಿಮಿತ್ತ ತನ್ನ ಪತ್ನಿ ಜೊತೆ ತೆರಳುವ ಸಂದರ್ಭದಲ್ಲಿ ರಾಮಚಂದ್ರರಾವ್ ಅವರ ದ್ವಿಚಕ್ರ ವಾಹನದಿಂದ ಆಯತಪ್ಪಿ ಕೆಳಗೆ ಬಿದ್ದ ಪರಿಣಾಮವಾಗಿ ತಲೆಗೆ ಬಲವಾದ ಪೆಟ್ಟು ಬಿದ್ದು ಅರೆ ಪ್ರಜ್ಞಾವಸ್ಥೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ರಾಮಚಂದ್ರರಾವ್ ಅವರ ಕುಟುಂಬಕ್ಕೆ ಆರ್ಥಿಕ ನೆರವಿನ ಅಗತ್ಯತೆ ಇದ್ದು, ಇಪ್ಪತ್ತಾರನೇ ವಾರ್ಡಿನ ಮುಖಂಡರು ಹಾಗೂ ವಾರ್ಡಿನ ನಗರಸಭೆ ಸದಸ್ಯರಾದ ಸುಗುಣ ಮೋಹನ್ ರವರ ಪತಿ ಜಿಟಿ ಕೇಬಲ್ ಮೋಹನ್ ರವರು ತಮ್ಮ ಗುರುಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಹೆಸರಿನಲ್ಲಿ ಆರ್ಥಿಕ ನೆರವನ್ನು ಒದಗಿಸಿದ್ದಾರೆ.
ನಮ್ಮ ತಂದೆ ತಾಯಿಯವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೆ ನನ್ನ ಕೈಲಾದ ಒಂದು ಸಹಾಯ ಮಾಡ್ತಾ ಇದ್ದೀನಿ.
ತಮ್ಮ ವೈಯಕ್ತಿಕವಾಗಿ ಆರ್ಥಿಕ ನೆರವನ್ನು ನೀಡಿದ ಬಳಿಕ ಹೊಸಕೋಟೆ ಸಹೃದಯ ನಾಗರಿಕರಿಗೂ ಜಿಟಿ ಕೇಬಲ್ ಮೋಹನ್ ರವರು ಮನವಿಯನ್ನ ಮಾಡಿದ್ದು, ರಾಮಚಂದ್ರರಾವ್ ಅವರು ಸಣ್ಣಪುಟ್ಟ ವ್ಯವಹಾರ ಮಾಡಿಕೊಂಡಿದ್ದ ವ್ಯಕ್ತಿಯಾಗಿದ್ದು ಆರ್ಥಿಕವಾಗಿ ಅಷ್ಟೇನು ಸಬಲರಲ್ಲ. ದುರದೃಷ್ಟವಶಾತ್ ಅಪಘಾತವಾಗಿ ಯಲಹಂಕದ ಸ್ಪರ್ಶ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕಳೆದ ಇಪ್ಪತ್ತಕ್ಕೂ ಹೆಚ್ಚಿನ ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದು ಸುಮಾರು ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚಿನ ಆಸ್ಪತ್ರೆ ಶುಲ್ಕ ಆಗಿದೆ. ಇದರ ನಡುವೆ ಅವರ ಕುಟುಂಬ ಆರ್ಥಿಕ ಸಂಕಷ್ಟದಲ್ಲಿದ್ದು ಹೊಸಕೋಟೆಯ ಸಹೃದಯ ದಾನಿಗಳು ರಾಮಚಂದ್ರರಾವ್ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ನೀಡಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ಇನ್ನು ಆರ್ಥಿಕ ನೆರವನ್ನು ನೀಡಲು ಇಚ್ಛಿಸುವವರು ಸ್ಕ್ರೀನ್ ಮೇಲೆ ಅವರ ಫೋನ್ಪೇ ನಂಬರನ್ನು ಹಾಕಿದ್ದೇವೆ. ಒಳ್ಳೆಯ ಮನಸ್ಸಿನಿಂದ ಆರ್ಥಿಕ ನೆರವನ್ನು ನೀಡುವುದರ ಜೊತೆಗೆ ರಾಮಚಂದ್ರರಾವ್ ಅವರು ಬೇಗ ಗುಣಮುಖರಾಗಲೆಂದು ಹಾರೈಸಿ ಎಂದು ಮನವಿಯನ್ನ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ವಾರ್ಡ್, ನಮ್ಮ ಮಿಸ್ಸಸ್ ಅವ್ರಿಗಿದ್ದಿರೋಂಥ ವಾರ್ಡ್, ಇಪ್ಪತ್ತಾರನೇ ವಾರ್ಡು, ಹೊಸಕೋಟೆ ಟೌನ್. ನನ್ನ ವಾರ್ಡಲ್ಲಿ ನಾನು ಒಂದು ಗ್ರೂಪ್ ಮಾಡಿಕೊಂಡು ಅದರಲ್ಲಿ ಏನೇನು ಸಮಸ್ಯೆಗಳಿದ್ದರೆ, ಇವಾಗ ಮೋರಿ ಸಮಸ್ಯೆ, ಲೈಟ್ ಸಮಸ್ಯೆ, ಆ ಸಮಸ್ಯೆ ಎಲ್ಲ ಕ ನಾನು ಕೋಆರ್ಡಿನೇಟ್ ಮಾಡ್ತಾ ಇರ್ತೀನಿ ನಿರಂತರವಾಗಿ. ನಾನು ನನ್ನ ವಾರ್ಡಿನ, ನಾನು ನಮ್ಮ ಮಿಸ್ಸಸ್ ಅವರು ನನ್ನ ವಾರ್ಡಿನ ಎಲ್ಲ ಜನಗಳ ಜೊತೆ ಸಂಪರ್ಕದಲ್ಲಿದ್ದೀನಿ. ಎಲ್ಲರೂ ನನಗೆ ಸಂಪರ್ಕದಲ್ಲಿದ್ದಾರೆ, ಫೋನ್ ಮುಖಾಂತರ ಆಗ್ಬೋದು, ಇಲ್ಲ ವೈಯಕ್ತಿಕವಾಗಿ ಎಲ್ಲ ಓಡಾಡ್ತಾ ಇರ್ತೀನಿ ನಾನು. ಸೊ ನಮ್ಮ ವಾರ್ಡಿನ ರಾಮಚಂದ್ರ ರಾಮಚಂದ್ರ ರಾವ್ ಅಂತ ಇವರು, ಅವರು ನನಗೆ ನಮ್ಮ ನನಗೆ ಕೋಆರ್ಡಿನೇಟ್ ಮಾಡೋದು, ನನ್ನ ಜೊತೆ ಇರೋದು, ನನ್ನ ಜೊತೆ ಮಾತಾಡೋದೆಲ್ಲ ಮಾಡ್ತಾಯಿದ್ರು. ಅವರು ಈ ವಿನಾಯಕ್ ನಗರ ನಾಲ್ಕನೇ ಎಷ್ಟನೇ ಕ್ರಾ ಐದು ನಾಲ್ಕನೇ ಕ್ರಾಸಲ್ಲಿರೋದು, ನಿಮ್ಗೆ ಗೊತ್ತಿಲ್ಲ, ನಾಲ್ಕು ವಿನಾಯಕ್ ನಗರ ನಾಲ್ಕನೇ ಕ್ರಾಸಲ್ಲಿ. ಸೊ ಅವರು ಇತ್ತೀಚೆಗೆ ಒಂದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತಾರು ದಿವಸ ಅವರು ಸಣ್ಣ ಪುಟ್ಟ ವ್ಯವಹಾರಗಳು ಮಾಡ್ಕೊಂಡಿದ್ರು, ಮನೆ ಕೊಡಿಸೋದು, ಬಾಡಿಗೆ ಕೊಡಿಸೋದು, ಅದು ಇದು. ಅವರು ಅವ್ರಿಗಿಬ್ಬರು ಮಕ್ಕಳು, ಒಬ್ಬ ಮಗಳು ಎಮ್ ಬಿ ಬಿ ಎಸ್ ಮಾಡ್ತಾಯಿದ್ದಾಳೆ, ಒಬ್ಬ ಮಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನೋ ಓದ್ತಾ ಇದ್ದಾನೆ. ಅದು ಇವ್ರ ಮನೆ, ಇದು ಅವ್ರ ಮನೆ. ಸೊ ಇಪ್ಪತ್ತೈದು ದಿವಸಗಳ ಹಿಂದೆ ಅವರು ಯಾವುದೋ ಒಂದು ಕೆಲಸದ ಮೇರೆಗೆ ದೇವನಹಳ್ಳಿಗೆ ಹೋಗಬೇಕು ಅಂತ ಹೋದಾಗ ಟಿ ವಿ ಎಸ್ ಅಲ್ಲಿ ಹೋಗ್ತಾಯಿದ್ರು ಹೆಂಡ್ತಿ ಗಂಡ.
ಆ ಟಿ ವಿ ಎಸ್ಸಲ್ಲಿ ಅದು ಯಾವುದೋ ಹಂಪೋ ಇಲ್ಲಾಂದರೆ ಕಲ್ಲೇನೋ ಸಿಕ್ಕಿ ಹಂಪು ಹಂಪಲ್ಲಿ ಕ ಸಿಕ್ಕಿ ಅದು ಬಿದ್ದೋಗಿದ್ದಾರೆ. ಇವ್ರಿಗೆ ಸ್ವಲ್ಪ ಗಾಯಗಳಾಗಿದೆ. ಅವ್ರಿಗೆ ತೀವ್ರ ಸ್ವರೂಪದ ಗಾಯ ತಲೆಗಾಗಿ ಸುಮಾರು ಇಪ್ಪತ್ತೈದು ದಿವಸಗಳಿಂದ ಇಪ್ಪತ್ತೈದು ದಿವಸಗಳಿಂದ ಕೋಮಾದಲ್ಲಿದ್ದಾರೆ. ಅವ್ರಿಗೆ ಇವರು ಪಾಪ ಅಲ್ಲಿ ಇಲ್ಲಿ ಸಾಲ ಮಾಡಿ ಸೋಲ ಮಾಡಿ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ರೂಪಾಯಿ ಈಗಾಗಲೇ ಖರ್ಚು ಮಾಡಿದ್ದಾರೆ. ನನಗೂ ಹೇಳ್ತಾಯಿದ್ರು, ನಾನು ಹಲವಾರು ಜನಗಳ ಹತ್ರ ಹೇಳಿದ್ದೀನಿ ಈಗಾಗಲೇ. ನಾನು ಹೇಳೋದೇನೆಂದರೆ, ಇಂಥ ಫ್ಯಾಮ್ಲಿಗೆ ಎಲ್ಲರೂ ಸಹಾಯ ಹಸ್ತ ನೀಡಿದ್ರೆ ಒಳ್ಳೆಯದು ಅಂತ. ನಾವು ಯಾವುದಕ್ಕೂ ಖರ್ಚು ಮಾಡ್ತೀವಿ, ಒಂದು ಜೀವ ಉಳಿಸ್ದಂಗೆ ಆಗುತ್ತೆ, ಒಂದು ಫ್ಯಾಮ್ಲಿಗೆ ಅವ್ರ ತ ಇವ್ರಿಗೆ ತಂದೆ ಸಿಕ್ದಂಗೆ, ಇವ್ರಿಗೆ ಅವರ ಯಜಮಾನರು ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನೀವು ಯಾವ್ದಾದ್ರು ಸಹಾಯ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಾವು ಯಾವುದ್ಯಾವುದಕ್ಕೂ ಸಹಾಯ ಮಾಡ್ತೀವಿ, ಅನೇಕ ಕಾರ್ಯಕ್ರಮಗಳಿಗೆ ಸಹಾಯ ಮಾಡ್ತೀವಿ. ನಮ್ಮ ಹೊಸಕೋಟೆಯಲ್ಲಿ ಅನೇಕ ಜನ ಸಹಾಯ ಮಾಡೋ ಸೌಹೃದಯದವರು, ಅಂದರೆ ಹೃದಯವಂತರು ಇದ್ದಾರೆ, ನನಗೆ ಗೊತ್ತು, ಸಹಾಯ ಮಾಡೇ ಮಾಡ್ತಾರೆ. ಕಷ್ಟ ಅಂತ ಬಂದಾಗ ಭಾಳ ಜನಕ್ಕೆ ಸಹಾಯ ಮಾಡಿರೋದು ನಾನು ಹೊಸಕೋಟೆ ತಾಲೂಕಿನಾದ್ಯಂತ ನೋಡಿದ್ದೀನಿ. ನಮ್ಮ ಶಾಸಕರೂ ಸಹಾಯ ಮಾಡ್ತಾರೆ. ಶಾಸಕರು ಎಸ್ಪೆಷಲಿ ಅವರ ಧರ್ಮಪತ್ನಿಯವರದ ಪ್ರತಿಮಾ ಮೇಡಮ್ ಅವರು ಅವರು ಮತ್ತು ಅವರೂ ನಾನು ಅನೇಕ ಕಡೆ ನೋಡಿದ್ದೀನಿ ಇವರಿಬ್ಬರನ್ನ, ನಮ್ಮ ಶಾಸಕರನ್ನ ಮತ್ತು ಧರ್ಮಪತ್ನಿಯವರಾದಂಥ ಪ್ರತಿಮಾ ಮೇಡಮ್ ಅವರು ಸಹಾಯ ಮಾಡಿರೋದು ಅನೇಕ ಕಡೆ ನೋಡಿದ್ದೀನಿ. ನಾನು ಅವರಲ್ಲಿ ವಿನಂತಿಸ್ಕೊಳ್ತೀನಿ, ನೀವು ಸಹಾಯ ಮಾಡಿ, ಅವ್ರಿಗೊಂದು ಸಹಾಯ ಹಸ್ತ ನೀಡಿದ್ರೆ ನಮ್ಮದು ಒಂದು ಅಳಿಲ ಸೇವೆ ಎಲ್ಲ ಕೊಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ನಮ್ಮ ಕೈಲಾದ ಸಹಾಯವನ್ನು ಮಾಡಿರ್ಬೋದು. ಮತ್ತೊಮ್ಮೆ ನಾನು ಶಾಸಕರಲ್ಲಿ ಮತ್ತು ಶಾಸಕರ ಜೊತೆಯಲ್ಲಿರುವಂಥ ಎಲ್ಲ ಗಣ್ಯರಲ್ಲಿ ಮತ್ತು ಪ್ರತಿಮಾ ಮೇಡಮ್ ಜೊತೆ ಇರೋ ಗಣ್ಯರ ಜೊತೆ ಇರುವಂಥ ಗಣ್ಯರ ಅವರು ಸಹಾಯ ಹಸ್ತ ಮಾಡ್ತಾರೆ ಅಂತ ಎಲ್ಲ ಕಡೆ ಕೇಳಿದ್ದೀನಿ ನಾನು. ಅದರಿಂದ ನಾನು ಕೇಳ್ಕೊತಾ ಇದ್ದೀನಿ, ಅವರ ಹುಡು ಅವ ಹುಡುಗನ ಒಂದು ಫೋನ್ಪೇ ನಂಬರ್ ಸಹ ಹಾಕ್ತೀನಿ, ದಯವಿಟ್ಟು ಸಹಾಯ ಮಾಡ್ಬೇಕು. ಯಾಕಂದರೆ ಆರ್ಥಿಕವಾಗಿ ಅವರೇನು ಅಷ್ಟೇನಿಲ್ಲ. ಈ ಮನೆ ಬಿಟ್ಟರೆ ನನಗೆ ಗೊತ್ತಿರೋಂಗೆ ಅವ್ರದ್ದು ಏನೂ ಇಲ್ಲ. ಒಂದು ಹದಿನೈದಕ್ಕೆ ಮೂವತ್ತರಲ್ಲಿ ಒಂದು ಮನೆ ಕಟ್ಕೊಂಡಿದ್ದಾರೆ. ಆರ್ಥಿಕವಾಗಿ ಅವ್ರಿಗೇನೂ ಇಲ್ಲ. ದಯವಿಟ್ಟು ಸಹಾಯ ಮಾಡಿ ಒಂದು ಜೀವ ಉಳಿಸಿ ಅಂತ ನಾನು ಮೋಹನ್ ಕುಮಾರ್, ಇಪ್ಪತ್ತಾರನೇ ವಾರ್ಡ್ನ ಮೋ ಜಿ ಟಿ ಕೆ ಮೋಹನ್ ಅಂತಾರೆ, ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಹೊಸಕೋಟೆನಲ್ಲಿ ಯಾರು ಸಹಾಯ ಮಾಡಬೇಕು ಅಂತಿದ್ದಾರೆ ದಯವಿಟ್ಟು ಮಾಡಿ. ರಾಮಚಂದ್ರ ರಾವ್ ಅಂತ ಅವ್ರ ಮಿಸ್ಸಸ್, ನಿಮ್ಮ ಹೆಸರು ರಮಾಮಣಿ ಅಂತ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದು ಮಿಡ್ಲ್ ಕ್ಲಾಸ್, ಒಂದು ಲೋಯರ್ ಮಿಡ್ಲ್ ಕ್ಲಾಸ್ಗೆ ಇಪ್ಪತ್ತೆರಡು ಲಕ್ಷ ಅಂದರೆ ದೊಡ್ಡ ಅಮೌಂಟ್ ಅದು. ಭಾಳ ಅವ್ರ ಜೀವನದಲ್ಲಿ ಅಷ್ಟು ಅಮೌಂಟ್ ದುಡಿಯೋಕ್ಕೆ ಕಷ್ಟ ಆಗಿದೆ, ನಿಮಗೂ ಎಲ್ಲರಿಗೂ ಗೊತ್ತು. ದಯವಿಟ್ಟು ಸಹಾಯ ಮಾಡಿ. ನಾನು ಶಾಸಕರಲ್ಲಿ ಮತ್ತೊಮ್ಮೆ ಒತ್ತಾಯ ಮಾಡ್ತಾಯಿದ್ದೀನಿ, ಶಾಸಕರು ಮತ್ತು ಅವರ ಧರ್ಮಪತ್ನಿಯವರು, ಅವ್ರ ಸಹೃದಯವಂತರು, ಅವರೆಲ್ಲರಿಗೂ ಸಹಾಯ ಮಾಡ್ತಾರೆ. ನಾನು ನೋಡಿದ್ದೀನಿ, ನಾನು ವೈಯಕ್ತಿಕವಾಗಿ ನಾನು ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಎಲ್ಲ ನೋಡಿದ್ದೀನಿ, ಅವ್ರು ಸಹಾಯ ಮಾಡ್ತಾರೆ. ದಯವಿಟ್ಟು ಮೇಡಮ್ನವರೇ, ಸರ್ ಶರತ್ ಬಚ್ಚೇಗೌಡ ಸರ್ ಶಾಸಕರೇ, ದಯವಿಟ್ಟು ಇವ್ರಿಗೆ ಸಹಾಯ ಮಾಡಬೇಕು ಇದ್ದೀನಿ. ನಮ್ಮ ತಂದೆ ತಾಯಿ ಮುನ್ಲಕ್ಷ್ಮಮ್ಮ ಗುರುಸ್ವಾಮಿ ನಾಯ್ಡು ಅವ್ರ ಚಾರಿಟಬಲ್ ಟ್ರಸ್ಟ್, ಗುರುಸ್ವಾಮಿ ನಾಯ್ಡು ಅವರ ಚಾರ್ಬ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ನನ್ನ ವಾರ್ಡ್ ಪ್ರಜೆ ಆಗಿರೋದ್ರಿಂದ ನನ್ನ ಕೈಲಾದ ಅಳಿಲು ಸೇವೆ ಏನು ಅಂಥ ದೊಡ್ಡ ಸೇವೆ ಏನಲ್ಲ. ಇದು ಪ್ರಚಾರ ತಗೊಬೇಕು ಅಂತ ಮಾಡ್ತಾಯಿಲ್ಲ. ಯಾಕಂದರೆ ನಾವು ಕೊಟ್ಟು ಅನೇಕ ಕಡೆ ನೀವು ನೋಡಿದ್ದೀರ ಮಾಧ್ಯಮದವ್ರು, ನಾನು ಅನೇಕ ಕಡೆ ನಾನು ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ, ಪ್ರಚಾರ ತೊಗೊಳ್ತಾ ಇಲ್ಲ. ಈ ಪ್ರಚಾರಕ್ಕೆ ಅನಿವಾರ್ಯ ಆಗಿದೆ. ಯಾಕಂದರೆ ಪ್ರಚಾರ ತೊಗೊಂಡಾಗ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಅಂತಲೇ ನಾನಿವತ್ತು ಈ ಮೀಡಿಯಾದವ್ರನ್ನ ಪಾಪ ಕರೆದು ನಾನು ಹೇಳ್ತಾ ಇರೋದು. ಏನೇನು ಪ್ರಚಾರ ತೊಗೊಬೇಕು, ನಾನು ಏನೋ ಕೊಟ್ಬಿಟ್ಟು ಅವ್ರ ಹತ್ರ ಪ್ರಚಾರ ತೊಗೊಬೇಕು ಅಂತ ದಯವಿಟ್ಟು ಅಪಾರ್ಥ ಮಾಡ್ಕೊಬೇಡಿ. ಎಲ್ಲರಿಗೂ ಗೊತ್ತಾದರೆ, ಇವಾಗ ಯಾರಿಗೂ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಹೊಸಕೋಟೆನಲ್ಲಿ ಏನಾಗಿದೆ ಅಂತ. ಈ ಪರಿಸ್ಥಿತಿ ಇರುವಾಗ ಗೊತ್ತಾಗಲಿ ಅಂತ ನಾನು ಮಾಧ್ಯಮದವ್ರನ್ನ ಕರೆದಿರೋದು. ಇದು ಪ್ರಚಾರ ಅಲ್ಲ. ನನ್ನನ್ನು ನಾನು ನನಗೆ ಗೊತ್ತಿಲ್ಲದೇ ನೀವು ಸಹಾಯ ಮಾಡ್ಬೋದು, ನನ್ನ ಮುಖಾಂತರನೇ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇಲ್ಲ. ನನ್ನ ವಾರ್ಡ್ ಇಪ್ಪತ್ತಾರನೇ ವಾರ್ಡಿನ ಒಬ್ಬ ಪ್ರಜೆ ಅಂತ ನನ್ನ ಕೈಯಲಾದ ಒಂದು ಅಳಿಲಿ ಸೇವೆಯನ್ನು ಮಾಡ್ತಾಯಿದ್ದೀನಿ. ಅದು ನಮ್ಮ ತಂದೆ ತಾಯಿ ಮುನ್ಲಕ್ಷ್ಮಮ್ಮ ಗುರುಸ್ವಾಮಿ ನಾಯ್ಡು ಅವರ ಚಾರಿಟಬಲ್ ಟ್ರಸ್ಟ್ ಟ್ರಸ್ಟ್ ವತಿಯಿಂದ ಈ ಹಣದ ಸಹಾಯ ಮಾಡ್ತಾಯಿದ್ದೀನಿ. ನೀವೆಲ್ಲ ಇವ್ರಿಗೆ ಸಹಾಯ ಮಾಡಬೇಕು. ಯಲಹಂಕ ಸ್ಪರ್ಶ ಹಾಸ್ಪಿಟ್ಲಲ್ಲಿ ರಾಮಚಂದ್ರ ರಾವ್ ಅಂತ ನೀವು ವಿಚಾರಿಸ್ಕೊಬೋದು. ಫೋನ್ ಮಾಡಿ ಕೇಳಿದ್ರೆ ಅವರು ಡೀಟೇಲ್ಸ್ ಹೇಳ್ತಾರೆ. ದಯವಿಟ್ಟು ಸಹಾಯ ಮಾಡಿ. ಇವರ ನಂಬರು ನಮ್ಮ ಇದು ಕೆಳಗಡೆ ನಮ್ಮ ಸ್ಟ್ರೋಲಲ್ಲಿ ಬರ್ತಾ ಇರ್ತದೆ ಅವ್ರ ನಂಬರ್, ಅವ್ರ ಮಗ ಮಗಂದು. ದಯವಿಟ್ಟು ಸಹಾಯ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ರಾಮಚಂದ್ರ ರಾವ್, ನಮಸ್ಕಾರ.